ಕಾರ್ತಿಕೆಯ ಈ ದಿವ್ಯ ಸಮಾರಂಭದ, ವಿಶೇಷವಾಗಿ ವಿವಾಹ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮ ಶಟಸ್ಥಲ ಬ್ರಹ್ಮಿ ಒಂದು ನೂರ ಎಂಟು ಶ್ರೀ ಶ್ರೀ ಮರುಳಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಸದ್ಗುರು ಸಣ್ಣ ಶಿವಯೋಗಿ ಹಾಲ ಸ್ವಾಮಿಗಳವರ ಭಕ್ತಿಪೂರ್ವಕ ಸನ್ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಗುಮಗೋಳು ಶ್ರೀಗಳಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಚಿನ್ಮಯ ಸ್ವಾಮಿಗಳಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಇದು ಒಂದು ಕಾರ್ಯಕ್ರಮ, ಐತಿಹಾಸಿಕ ಕಾರ್ಯಕ್ರಮ ಅಳವಂಡಿ ಗ್ರಾಮದಾಗ ಸಾಕಾರ ಮಾಡ್ಯಾರ ಅಂದ್ರೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶಾಂತಮ್ಮ ತಾಯಿಯ ಏನು ಸದ್ಭಕ್ತರು ಇದ್ದಾರಲ್ಲ, ಈ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲ ತಾಯಂದಿರಾಗಿರ್ಬೋದು, ಇವರ ಸಹಕಾರದಿಂದ ಇಂಥ ಒಂದು ಅದ್ಭುತ ಕಾರ್ಯ ಎಷ್ಟರ ಮಟ್ಟಿಗೆ ಆಗಿದೆ ಅಂದ್ರೆ ಎಲ್ಲರ ನೆನಪಿಡೋ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರನ್ನ ಮನಸ್ಸನ್ನು ಒಲಿಸಿಕೊಂಡು ಪ್ರತಿಯೊಬ್ಬರಿಗೂ ಯಾರಿಗೂ ಧಕ್ಕೆ ಆಗಲಾರ ಆಗಲಾರದ ಹಂಗೆ ಅವ್ರಿಗೆ ಗೌರವ ಸಮರ್ಪಣೆಗಳನ್ನು ಮಾಡಿ, ಹಾಗೂ ಎಲ್ಲ ಭಾಗಶಃ ನಿಮ್ಮ ನಿಮ್ಮ ಈ ದಂಪತಿಗಳ ಮನೆಯಲ್ಲಿ ಕೂಡ ಇಂಥ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಆಗ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತತಿ. ಅದನ್ನು ಮೀರುವಂತ ಕಾರ್ಯಕ್ರಮ ಈ ಒಂದು ಸಾನ್ನಿಧ್ಯದಾಗ ಆಗೈತಿ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಅದೇ ಈಗ ಸ್ಟಾರ್ಟಿಂಗ್ ಹೇಳಿದ್ರು, ಇದು ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಹತ್ತು ವರ್ಷ ಸಂಗ್ರಹ, ಹತ್ತು ವರ್ಷಕ್ಕಿಂತ ಹೆಚ್ಚಿರ್ಬೋದು ನನಗನ್ಸರ ಮಟ್ಟಿಗೆ. ಆ ಕಾರ್ತಿಕ ಉತ್ಸವದಾಗ ಉಳಿದಿರ್ತಕ್ಕಂಥ ಹಣವನ್ನು ಕೂಡಿಸಿ ಕೂಡಿಸಿ ಎಲ್ಲಾರನ್ನು ಮನವೊಲಿಸಿ, ಇಲ್ಲೇನು ಹಿರಿಯರು ಏನು ಕುತ್ಕೊಂಡಾರಲ್ಲ, ಎಲ್ಲಾರ್ದು ಕಾಣಿಕೆ ಕೂಡ ಈ ದಂಪತಿಗಳಿಗೆ ಮುಟ್ಟಬೇಕು, ಅವರ ಆರ್ಥಿಕ ಹೊರೆ ಇಳಿಸ್ಬೇಕು ಅಂತ ಹೇಳಿ ಈ ಒಂದು ಸಮೂಹ ಏನು ಮಾಡೈತಲ್ಲ, ಅವ್ರಿಗೊಂದು ಜೋರಾದ, ನಾವು ಏನು ಕೊಡ್ಲಿಕ್ಕಾಗಲ್ಲ, ಒಂದೇ ಒಂದು ಜೋರಾದ ಚಪ್ಪಾಳೆ ಕೊಡೋಣ. ಆ ತಾಯಿ ಶಾಂತಮ್ಮ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮ ಅವ್ರಿಗೆ ಮಾಡುವಂಥ ಮನಸ್ಥಿತಿ ಕೊಡ್ಲಿ, ಅವರ ಕುಟುಂಬ ವರ್ಗನ ಉನ್ನತಿ ಮಾರ್ಗದಲ್ಲಿ ಹೋಗ್ಲಿ. ಹಾಗೂ ವಿಶೇಷವಾಗಿ ಕಾರ್ತಿಕ ಮಹೋತ್ಸವ ಅಂಗವಾಗಿ ಏನು ದಾಂಪತ್ಯ ದಾಂಪತ್ಯ ಜೀವನಕ್ಕೆ ಏನು ಹೆಜ್ಜೆ ಇಡ್ತಿದ್ದೀರಾ, ನಿಮ್ಮ ಜೀವನ ಕೂಡ ಉಜ್ವಲವಾಗಿ ಹರಿಲಿ ಅಂತ ಹೇಳಿ, ನಿಮ್ಮ ಹುಟ್ಟುವ ಮಕ್ಕಳು ದೇಶ ಸೇವೆಯಲ್ಲಿ ತೊಡಗಲಿ ಅಂತ ಹೇಳಿ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.